ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ತುಂಬ ಖುಷಿ ಆಗ್ತಾ ಇರೋ ವಿಷಯ ಏನು ಅಂದರೆ, ಮತ್ತೆ ನಮ್ಮ ಕನ್ನಡ cinema ಗೆ ಅದೇ ಒಂದು ಹೊಳಪು, ಅದೊಂದು ಮೆರುಗು ಸಿಗ್ತಾ ಇದೆ. ಅದು ಈ cinema ದ ಟೀಸರ್ ಇರ್ಬೋದು ಅಥವಾ ಈ ಹಾಡುಗಳು ನೋಡಿದಾಗಿರ್ಬೋದು. ಮತ್ತೆ ಕನ್ನಡ cinema ಒಂದು ಹೊಸ ಅಲೆಯನ್ನು ಸೃಷ್ಟಿಸೋ ಒಂದು ದಾರಿಲಿ ಹೋಗ್ತಾ ಇದೆ. ಅದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಅದನ್ನ ಬೆಳೆಸೋದಕ್ಕೆ, ಸ್ವೀಕರಿಸೋದಕ್ಕೆ ಅಷ್ಟೇ ಕಾತುರದಿಂದ ನಮ್ಮ ಕನ್ನಡ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಸಹಾಯ ಮಾಡೋದಕ್ಕೆ, ಆ ಪುಷ್ ಕೊಡೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ. ಎಲ್ರಿಗೂ thank you and let this success journey continue ಅಂತ ವಿಶ್ ಮಾಡ್ತೀನಿ. ಇಡೀ ತಂಡಕ್ಕೆ, ಮೊದಲನೇದಾಗಿ ನಿರ್ಮಾಪಕರಾದ ತರುಣ್ ಅವ್ರಿಗೆ, ಡೈರೆಕ್ಟರ್ ಪುನೀತ್ಗೆ, ಇಮಾಮ್ ಸರ್ ಅವ್ರಿಗೆ, ಮಂಗ್ಲಿ ಅವ್ರಿಗೆ, ಎಲ್ರಿಗೂ, ಆಮೇಲೆ ಅದ್ವೈತ್ ಅವ್ರಿಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಒಂದು ಅದ್ಭುತವಾದ ರಾಜು ಅವ್ರಿಗೆ, ಏಕೆಂದ್ರೆ ಅವರೇ ನೆಕ್ಸ್ಟ್ ಹೀರೋ ಆಗ್ತಾ ಇದ್ದಾರೆ, ಅದಕ್ಕೆ ಆಲ್ the best. ಎಲ್ರಿಗೂ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಎಫರ್ಟ್, ನಿಮ್ಮ ಡೆಡಿಕೇಶನ್ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಆ್ಯಂಡ್ ಏನು ಹೇಳಬೇಕು, ಆಲ್ the best. ಜೊತೆಗೆ ಇನ್ನೊಂದು ತುಂಬ ಖುಷಿಯಾದ ವಿಷಯ ಏನು ಅಂತಂದರೆ, ನಾನು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ನನಗೆ ನನ್ನ ಹಿರಿಯರು ಅಂದರೆ ಡೈರೆಕ್ಟರ್ಸ್ ಇರ್ಬೋದು, ಎಲ್ಲರೂ ಹೇಳಿದ್ದು, ಈ ಕಲಾ ಸರಸ್ವತಿ ಎಲ್ಲರನ್ನೂ ಕೈ ಬೀಸಿ ಕರೆಯಲ್ಲ, ಕರೆದಾಗ ಅದನ್ನು ತುಂಬ ಭಕ್ತಿಯಿಂದ, ನಿಷ್ಠೆಯಿಂದ ನಮ್ಮ ಕೆಲಸನ ನಾವು ಮುಂದುವರಿಸ್ಬೇಕು ಅಂತ. ಅಂಥ ಒಂದು ಒಳ್ಳೆ ಅವಕಾಶ ರಾನಾ ಅವ್ರಿಗೆ, ಪ್ರಿಯಾಂಕಾಗೆ ಸಿಕ್ಕಿದೆ. ಆ್ಯಂಡ್ ಅವ್ರು ಅದನ್ನು ತೆರೆ ಮೇಲೆ ಅವರ ಒಂದು ಆ ಭಕ್ತಿ, ಆ ಡೆಡಿಕೇಶನ್, ಅವ್ರಿಗಿರುವಂಥ ಪ್ಯಾಷನ್ ಕಾಣ್ತಾ ಇದೆ. All the best. And Priyanka, ಇವತ್ತು ಏನಂತಾರೆ, ರಾಖಿ ಹಬ್ಬ. You have got a wonderful brother Tarun ಅವರು. He's given you a wonderful gift. ಇಂಥ ಒಂದು ಒಳ್ಳೆ ಹಾಡು ಮೂಲಕ, ಒಳ್ಳೆ cinema ಮೂಲಕ ನಿಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ, ಪಡಿಸ್ಕೊಳ್ತಾ ಇದ್ದೀರಾ, ಅದು ಗೊತ್ತಾಗ್ತಾ ಇದೆ ತೆರೆ ಮೇಲೆ. So all the best to you too. And Tarun ಬಗ್ಗೆ ಹೇಳೋದಾದರೆ, I think he's jack of all trades and master of all trades. ಏಕೆಂದರೆ ಅವ್ರ ತಂದೆ ಹೆಸರನ್ನ ಅವರು ಅಷ್ಟೇ ಒಂದು ಆ ಲೆಗೆಸಿನ ಹಾಗೆ ತುಂಬ ಚೆನ್ನಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ನಾನು ಫಸ್ಟ್ ತರುಣ್ನ ಮೀಟ್ ಮಾಡಿದ್ದು ಒಂದು ಡ್ಯಾನ್ಸ್ ಶೋನಲ್ಲಿ, ಅವ್ರ ಪಾರ್ಟಿಸಿಪೆಂಟು, ನಾನು ಜಡ್ಜ್ ಆಗಿದ್ದೆ. ಅವಾಗ ಡ್ಯಾನ್ಸರ್ ಆಗಲೂ ಅಷ್ಟೇ ಅಷ್ಟೇ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ರು. ಆ್ಯಂಡ್ ನಟನೆನಲ್ಲೂ ಅಷ್ಟೇ, ಎಲ್ರಿಗೂ ಗೊತ್ತಿದೆ. And as a director he's amazing. ಅವರ ಚೌಕ cinema ನನಗೆ ಇವಾಗಲೂ the most favourite I can say. And ಈಗ ಪ್ರೊಡ್ಯೂಸರ್ ಆಗು ಇಂಥ ಒಳ್ಳೆ cinema ಗಳು ಮಾಡ್ತಾ ಇದ್ದಾರೆ. All the best you too.
So ಏನು ಹೇಳಿ, I am just so happy, thrilled. ತುಂಬ ಖುಷಿ ಆಗ್ತಾ ಇದೆ. ಈ ಆಗಲೇ ಹೇಳ್ದಂಗೆ ಈ ಸಕ್ಸಸ್ ಇದೇ ರೀತಿ ಮುಂದುವರಿಲಿ ಅಂತ ಹಾರೈಸ್ತೀನಿ.
Thank you, thank you so much Sudharani ma'am. ಇದೀಗ ಏಳುಮಲೆ ಚಿತ್ರತಂಡದ ಪರವಾಗಿ ಒಂದು ಗಿಫ್ಟ್ ಹ್ಯಾಂಪರ್ ನೀಡುವಂತಹ ಸಮಯ. ನೀವು ಹೇಳಿಲ್ಲ ನಮಗೆ ಭಯ ಆಗಿತ್ತಾ ಅಂತ.
ನನಗೆ ಮೊದಲನೇ cinema ಮಾಡಿದಾಗ ಇಲ್ಲ, I was a blank slate. ಏಕೆಂದರೆ ನನಗೆ ಸಿಕ್ಕಂಥ ಆಪರ್ಚುನಿಟಿ ಎಂಥದ್ದು ಅಥವಾ ಅದ್ರ ಮ್ಯಾಗ್ನಿಟ್ಯೂಡ್ ಏನು ಅನ್ನೋದು ಗೊತ್ತಿರಲಿಲ್ಲ. ಮಾಡು ಅಂತ ಹೇಳಿದರೆ ಮಾಡಬೇಕು ಅನ್ನೋದು ಅಷ್ಟು ಗೊತ್ತಿತ್ತು. ಬಟ್ ಕ್ಯಾಮ್ರಾ ಫಿಯರ್ ಆಗಲಿ, ಸ್ಟೇಜ್ ಫಿಯರ್ ಆಗಲಿ ಇತ್ತಿಲ್ಲ. ಯಾಕೆಂದರೆ because child artist ಆಗಿಂದ ಮಾಡ್ತಾ ಇದ್ದಿದ್ರಿಂದ ಕ್ಯಾಮ್ರಾ ಏನು ಹೊಸ್ತು ಅಲ್ಲ ನನಗೆ. ಸೊ ಆ ಫಿಯರ್ ಇತ್ತಿಲ್ಲ. ಬಟ್ ಆಮೇಲೆ ಅಪ್ಪಾಜಿ ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ಒಂದು ಸೆಕೆಂಡ್ ಅಪ್ಪ ಅಂತ ಅವಾಗ ಅನ್ಸಿದ್ದುಂಟು.
Thank you, thank you so much Sudharani ma'am. ಇದೀಗ ನಮ್ಮ ಏಳುಮಲೆ ಚಿತ್ರತಂಡದ ಪರವಾಗಿ ನೀವು ಪ್ರೀತಿಯಿಂದ ಬಂದು ನಮ್ಮ ಹಾಡನ್ನು ಅಷ್ಟೇ ಪ್ರೀತಿಯಿಂದ ಲಾಂಚ್ ಮಾಡೋದಕ್ಕಾಗಿ ನಮ್ಮ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ.
ಮೊದಲನೇದಾಗಿ ನಮಸ್ತೆ ಎಲ್ರಿಗೂ. ಮೇಡಮ್ಗೆ ಸರ್ ಹೇಳ್ಕೊಟ್ಟಿದ್ದು ಅಂತ ನನಗೆ ಗೊತ್ತು. ಡಿಸ್ಟ್ರಿಬ್ಯೂಷನ್ ಟೀಸರ್ಗೂ ಮುಂಚೆನೇ ಪರ್ಚೇಸ್ ಮಾಡಿದ್ರು ಅಂತ ಅಂದ್ಬಿಟ್ಟು. ಅದಕ್ಕೊಂದು ರೀಸನ್ ಇದೆ ಸರ್. ನಾವು ಯಾವತ್ತೂ ಡಿಸ್ಟ್ರಿಬ್ಯೂಟರ್ಗಳು cinema ನ ನೋಡೋದು ಸೆಕೆಂಡ್ರಿ, ಫಸ್ಟು ನಾವು ನೋಡೋದೇ ಟೀಮು ನೋಡ್ತೀವಿ. ನಾವು ಇವತ್ತೆಲ್ಲ ಕ್ರೋರ್ ಟುಗೆದರ್ ಕೊಡ್ಬೋದು, ಮೂವಿ ಪರ್ಚೇಸ್ ಮಾಡ್ಬೋದು. ಈಗ ನಾವು ನಿಮ್ಮದು ಗುರು ಶಿಷ್ಯರು ನೋಡಿದಾಗಲೂ ನಾವು ಅವತ್ತು ನೋಡಿದ್ದೆ ನಿಮ್ಮ ಟೀಮ್ನ ನಾನು. ಯಾಕೆಂದರೆ ನನಗೆ ಇನ್ನೂ ನೆನಪಿದೆ, ಗುರು ಶಿಷ್ಯರು ಮೂವಿನ ನಾನು KR ನಗರದ ಹತ್ರ ನಾನೊಂದು ಟೆಂಪಲ್ಗೆ ಹೋಗ್ತಾ ಇದ್ದೆ. ಅವತ್ತು ನಿಮ್ದೊಂದು ಸಾಂಗ್ ರಿಲೀಸ್ ಆಗುತ್ತೆ, ಗುರು ಬ್ರಹ್ಮ ಗುರು ವಿಷ್ಣು ಅಂತ. ಡೈರೆಕ್ಟ್ರು ಇಲ್ಲ ಇದ್ದಾರೆ. ನನಗೆ ಅವಾಗ ಇವರು ನನ್ನ ಲೈಫಲ್ಲಿ ನೋಡಿಲ್ಲ, ನಿಮ್ಮ ಜೊತೆ ನಮಗೆ ಕಾಂಟ್ಯಾಕ್ಟ್ ಇಲ್ಲ. ನಾವು ಯಾರ್ದೋ ಇನ್ನೊಂದು ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿಸಿ ನಿಮ್ಮ ಆಫೀಸಿಗೆ ಬಂದು ಮೂವಿ ಪರ್ಚೇಸ್ ಮಾಡಿದ್ದು. ಆಮೇಲೆ ಆ ಮೂವಿ ಹೇಗಾಯಿತು ಅಂತ ಎಲ್ರಿಗೂ ಗೊತ್ತಿದೆ. ಅಲ್ಲಿಂದ ನೆಕ್ಸ್ಟು ಈ cinema ನ ನಾವು ತಗೋಬೇಕು ಅಂತ ಅಂದಾಗ ಮೊದಲನೇದಾಗಿ ನೀವು ನನಗೆ ಈ ಥರ cinema ಮಾಡಬೇಕು ಸರ್ ಅಂತ ನೀವು ನನ್ನ ಜೊತೆ ಮಾತಾಡ್ತೀರಿ. ಅಂದರೆ ನಾವು ತರುಣ್ ಸರ್ ರೆಗ್ಯುಲರ್ ಮಾತಾಡ್ತಾ ಇರ್ತೀವಿ. ಆವಾಗ ಇದಕ್ಕೆ ಹೀರೋಗಳು 4-5 ಜನ ಡಿಸ್ಕಸ್ ಎಲ್ಲ ಆದಾಗ ಕೊನೆಗೆ ಸರ್ನ ಫೈನಲ್ ಮಾಡ್ತೀರಿ. ಅದಾದಮೇಲೆ ಮ್ಯೂಸಿಕ್ ಡೈರೆಕ್ಟ್ರು ಡಿ ಇಮ್ಮಾನ್ ಅವರು, ಸರ್ ನಿಮ್ಗೆ ಗೊತ್ತಿಲ್ಲ, ನಾನು 2019ನಲ್ಲಿ there is one movie Viswasam, your movie, there is one song, very famous song here. ನಾನು ಅದಕ್ಕೆ ಫ್ಯಾನ್ ಆ ಮೂವಿಗೆ, ಆ ಸಾಂಗಿಗೆ. ಕಣ್ಣಾನೆ ಕಣ್ಣೆ ಸಾಂಗ್ ನಮ್ಮ ಥಿಯೇಟ್ರ್ ಇತ್ತು ಅದು ಅವಾಗ. ಅದು ಮೆಗಾ ಬ್ಲಾಕ್ ಬಸ್ಟರ್ ಅದು. ಮತ್ತು ಆ ಟೀಮು, ಇನ್ನು ನಮ್ಮ ಲಿರಿಕ್ ಎಲ್ಲ ನಮ್ಮ ನಾಗಾರ್ಜುನ ಶರ್ಮ ಅವರು, ನಮ್ಮ ಭೀಮಾ cinema ಗಂತೂ ಅವ್ರನ್ನ ನಾವು ಲೀಸ್ಗೆ ಹಾಕೊಂಡ್ಬಿಟ್ಟಿದ್ದೋ. ಭೀಮಾದಲ್ಲಿ ಎಲ್ಲ ಸಾಂಗ್ನು ನಮಗೆ ಹಿಟ್ ಮಾಡಿಕೊಟ್ಟು, ಆಮೇಲೆ ಇವತ್ತಿಗೆ ನಮ್ಮದು ಭೀಮಾ cinema ರಿಲೀಸ್ ಆಗಿ ಎಕ್ಸಾಕ್ಟಾಗಿ 1 ಇಯರ್ ಸರ್ ಇವತ್ತಿಗೆ. ನೋಡಿ ಎಂಥ ಕೋಇನ್ಸಿಡೆನ್ಸ್, ಇವತ್ತು ಸೇಮ್ ಡೇ ನಾವು ಇವತ್ತು ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದೀವಿ. ಹಾಗೆ ಈ cinema ನ ಬಿಫೋರ್ ನಮಗೆ ನಾವು ತರುಣ್ ಸರ್ ಒಂದ್ಸಲಿ ಮಾತಾಡ್ತಾ ಇರ್ತೀವಿ. ಅವಾಗ ನಾನಾಗೆ ಕೇಳಿದ್ದಿದ್ದು ಸಾಂಗ್ ಇದನ್ನ ಯಾವ್ದನ್ನ ಡಿಸ್ಟ್ರಿಬ್ಯೂಷನ್, ಸರ್ ಡಿಸ್ಟ್ರಿಬ್ಯೂಷನ್ ಏನು ಅನ್ಕೊಂಡಿದ್ದೀರಿ? ಅವ್ರೇನು ಮಾತಾಡಲ್ಲ, ಬಟ್ ಅವ್ರ ಮನಸ್ಸಲ್ಲಿ ನಮಗೆ ಕೊಡಬೇಕು ಅನ್ನೋದಿತ್ತು ಅಂತ ನನಗೆ ಗೊತ್ತದು. ಆಮೇಲೆ ಸರಿ ಸರ್ ಅಂತಂದೆ, ಸರ್ ಇದು ಏನಾರಾಗಲಿ ನೀವು ರೇಟು ಸೆಪ್ರೇಟ್ ಆಗಿರಲಿ, ಯಾಕೆಂದರೆ ಸ್ನೇಹಕ್ಕಿಂತ ಹೆಚ್ಚಾಗಿ ಒಂದು cinema ಮಾಡೋಕ್ಕೆ ದುಡ್ಡು ಬೇಕು. ಈಗ ಯಾರು ಸ್ನೇಹ ಎರಡೇ ಇದ್ರು ಯಾರು ಫ್ರೀ ಬಂದ್ ಮಾಡಲ್ಲ, ಹಂಗಂದ್ಬಿಟ್ಟು ಒಂದು ಕನ್ಸಿಡರೇಷನ್ ಇರ್ತದೆ. ಅದಾದಮೇಲೆ ಡಿಸ್ಟ್ರಿಬ್ಯೂಷನ್ ಎಲ್ಲ ಓಕೆ ಆದಮೇಲೆ ನನಗೆ ಅವತ್ತೇ ಟೀಸರ್ ತೋರಿಸ್ತಾರೆ ಅವರು. ಟೀಸರ್ ಅಂತ ಅವತ್ತೇ ನಾನು ಅವತ್ತೇ ಹೇಳಿರ್ತೀನಿ, ಸರ್ ಇದು ಮೆಗಾ ಹಿಟ್ ಆಗುತ್ತೆ ಟೀಸರ್ ಅಂತ ಅಂದ್ಬಿಟ್ಟು. ಅದೇ ರೀತಿ cinema ಮೇಲೆ ನಿಮ್ಮೆಲ್ಲರಿಗೂ ಯಾವ ರೀತಿ ಒಂದು ಎಕ್ಸ್ಪೆಕ್ಟೇಷನ್ ಇದೆಯೋ ಅಷ್ಟೇ ಎಕ್ಸ್ಪೆಕ್ಟೇಷನು not even A distributor ಆಗಲ್ಲ, ಒಬ್ಬ ನಾರ್ಮಲ್ ಆಡಿಯನ್ಸ್ ಆಗಿ ನಾನು ಇಟ್ಕೊಂಡಿದ್ದೀನಿ. cinema ನ ಆದಷ್ಟು ಬೇಗ ತೆರೆಗೆ ತರ್ತೀವಿ. ಒಂದು ಡೇಟನ್ನು ನಾವು ಫೈನಲ್ ಮಾಡ್ಕೊಂಡಿದ್ದೀವಿ, ನಾನು ತರುಣ್ ಸರ್ ಆಲ್ರೆಡಿ ಅದನ್ನು ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ. ದಯವಿಟ್ಟು ಇಂಥ ಒಂದು ಹೊಸ ಟೀಮ್ನ ಕಟ್ಕೊಂಡು ಈ ರೀತಿ ತುಂಬ ಕ್ವಾಲಿಟಿ ವೈಸಲ್ಲಿ ಈಗ ನಾವೆಲ್ಲ ಮಾಡ್ತೀವಿ. ಈಗ ಇನ್ ಕೇಸ್ ನನ್ನ ಹತ್ರನೂ ಕೆಲವೊಬ್ರು ಕತೆ ಹೇಳಕ್ ಬರ್ತಿರ್ತಾರೆ ಹೊಸ ನಿರ್ದೇಶಕರು. ನಾನು ಅವರು ಪಾಪ ತುಂಬ ಸಲ ಮಾತಾಡ್ತಾರೆ, ಸರ್ ನಾವೆಲ್ಲೇ ಹೋದ್ರು ಇದೇ ಬಜೆಟಲ್ಲಿ cinema ಮಾಡಬೇಕು, ಇಷ್ಟೇ ಮಾಡಬೇಕು, ಇವತ್ತು TV rates ಇಲ್ಲ, ಸ್ಯಾಟಲೈಟ್ ರೇಟ್ಸ್ ಇಲ್ಲ, ಹಿಂದಿ ಸೇಲ್ ಆಗಲ್ಲ, ಈ ರೀತಿ ಎಲ್ಲ ಮಾತಾಡ್ತಾರೆ ಸರ್ ಅಂತ ಅಂದಾಗ. ಆದರೆ ತರುಣ್ ಸರ್ ನನಗೆ ಗೊತ್ತಿದೆ, ನಾನು ಅವ್ರನ್ನ ಹೊಗಳಕ್ಕೆ ಹೇಳ್ತಾ ಇಲ್ಲ, cinema ದ ಕ್ವಾಲಿಟಿ ರಿಲೀಸ್ ಆದಮೇಲೆ ನೀವು ಅವತ್ತು ಹೇಳಿ, cinema ಕ್ವಾಲಿಟಿಗೆ ನಾಟ್ಯವನ್ನೇ ಒಂದು ಕಡೆನೂ 0.1% ಕೂಡ ಕಡಿಮೆ ಮಾಡ್ದೇ ಕ್ವಾಲಿಟಿ ವೈಸ್, ಕ್ವಾಲಿಟಿ ಅಂದರೆ ಈಕ್ವಲ್ಸ್ ಟು ತರುಣ್ ಸರ್ ಅನ್ನೋ ರೀತಿ cinema ಇದೆ. ಆ ಒಂದು ಎಕ್ಸ್ಪೆಕ್ಟೇಷನ್ ನೀವು ರೀಚ್ ಆಗೇ ಆಗ್ತೀರಿ ಅಂತ ನಂಬಿಕೆ ನನಗಿದೆ. ಆದಷ್ಟು ಬೇಗ ಬರ್ತೀವಿ. ಇನ್ನು ಹೀರೋ ಬಗ್ಗೆ ನಾವು ಹೇಳಂಗೆ ಇಲ್ಲ, ನನಗೆ ಪ್ರೇಮ್ ಸರು ತುಂಬ ಪರಿಚಯ ಇರೋದ್ರಿಂದ ಅವ್ರ ಬಗ್ಗೆ ಹೇಳ್ತಿರ್ತಾರೆ. ಮತ್ತು ಹೀರೋಯಿನ್ನು ಕೂಡ ಅಷ್ಟೇ, ಆಲ್ರೆಡಿ ಮನೆ ಮಾತಾಗಿದ್ದಾರೆ ಅವರೆಲ್ಲ ಶೋ ಮಹಾನಟಿಲಿ. ಇನ್ನು ಮಂಗಳಿ ಮ್ಯಾಮ್ ಬಗ್ಗೆ ಅವ್ರ ವಾಯ್ಸ್ಗೆ ಒಂದು ಸಪ್ರೇಟು ಇದಿದೆ. ಇನ್ನು ಆಮೇಲೆ ಇವತ್ತು ನಿಮಗೆ ಈ ಸಾಂಗ್ಗೆ ಎಂತೆಂಥ ದೊಡ್ಡ ಲೆಜೆಂಡ್ಗಳು ಬಂದು ಆಶೀರ್ವಾದ ಮಾಡಿದ್ದಾರೆ. ದಯವಿಟ್ಟು ಈ ಚಿತ್ರಕ್ಕೆ ಆದಷ್ಟು ಬೇಗ ಬರ್ತೀವಿ, ದೊಡ್ಡ ಮಟ್ಟದ ಸಪೋರ್ಟ್ ಕೊಡಿ. ಈ ಸಪೋರ್ಟ್ ಈ cinema ಗೆ ಸಿಕ್ಕಿದ್ರೆ ಮತ್ತಷ್ಟು ಚಿತ್ರಗಳು ಸೇಮ್ ಇದೇ ರೀತಿ ಬರ್ತವೆ. ಅಷ್ಟು ಚಿತ್ರಗಳನ್ನ ಬೇಕಾದ್ರೆ ನಾವೇ ಡಿಸ್ಟ್ರಿಬ್ಯೂಷನ್ ಮಾಡೋಣ. <laughs> Thank you.
Thank you, thank you so much sir. Jadesh sir, ಕಾಪಾಡೋ ದೇವ್ರೆ ಎಷ್ಟಿಷ್ಟ ಆಯ್ತು ನಮಗೆ.
ಎಲ್ರಿಗೂ ನಮಸ್ಕಾರ. ರಾಜಣ್ಣ ನಮಸ್ಕಾರ. ಫಸ್ಟ್ ಇಮಾನ್ ಸರ್ ಪಾಂಡ್ಯ ನಾಯ್ಡು ಅಂತ ಕನ್ನಡದಲ್ಲಿ ರಿಮೇಕ್ ಮಾಡಿದ್ವಿ ಸೇಮ್ ಸಾಂಗ್ಸ್. ಅದಕ್ಕೆ ನಾನು ಡೈಲಾಗ್ ರೈಟರ್ ಆ್ಯಕ್ಚುಲಿ. ಸೊ ಅವಾಗಿಂದ ನನಗೆ ಕಾಂಪೋಸಿಷನ್, ಆ ಸೌಂಡಿಂಗೇ ತುಂಬ ಇಷ್ಟ. ಆಮೇಲೆ ಅಪ್ಪು ಸರ್ದು ಚಕ್ರವ್ಯೂಹ ಅದೆಲ್ಲ ನನಗೆ ಏನೋ ಕನ್ನಡದ ಒಂದು ಹೊಸ ಕೋಟಿಗೊಬ್ಬ ಆಗಿರ್ಬೋದು, ತುಂಬ ಚೆನ್ನಾಗಿ. ಸೊ ಅವಾಗಿಂದ ನಿಮ್ಮ ಅಭಿಮಾನಿ. ತರುಣ್ ಸರ್ ನನಗೆ ಫಸ್ಟಿಗೆ ಸ್ವಲ್ಪ ಚರ್ಚೆ ಆದಾಗ ಇಮಾನ್ ಹೋಗೋಣ ಅಂತಂದಾಗ ತುಂಬ ಖುಷಿ ಆಯ್ತು. ಯಾಕಂದರೆ ಈ ಈ cinema ಗೆ ಅವರು ತುಂಬ ಸೂಕ್ತವಾಗಿತ್ತು. ಸೊ ಅವಾಗಲೇ ನಾನು ತರುಣ್ ಸರ್ ಅವ್ರ ಆಯ್ಕೆನೇ ಮೊದಲಿಂದ ನನಗೆ ಒಂಥರ ಸ್ಪೆಷಲ್. ಸೊ ಮ್ಯೂಸಿಕ್ ಡೈರೆಕ್ಟರ್ ಆಯ್ಕೆಯಲ್ಲೂ ತರುಣ್ ಸರ್ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿ ಬಂದಿದೆ ಸರ್ ತರುಣ್ ಸರ್. ನಾನು ಈ cinema ಅಂದರೆ ವಿಜುವಲ್ ನಾನು ನೋಡಿದ್ದೀನಿ ಆಲ್ರೆಡಿ. ನೋಡುವಾಗಾದರೆ ಆ ಸಿಚುವೇಶನ್ ನೆನ್ಸ್ಕೊಂಡ್ರೆ ನಮಗೆ ಒಂದು ಕಣ್ಣಂಚಲ್ಲಿ ನೀರು ಬರುತ್ತೆ ನಿಮಗೂ ಸಹ. ಅಂದರೆ cinema ನೋಡುವಾಗಾದ್ರೆ ಆ ಸಂದರ್ಭನೇ ಹಾಗೆ ಮೂಡಿ ಬಂದಿದೆ. ಪುನೀತ್ ಅವರು ತುಂಬ ಆ ಎಂಡಿಗೆ ತಗೊಂಡೋಗ್ತಾರೆ cinema. ಎಲ್ಲರ ಕಣ್ಣಂಚಲ್ಲಿ ಒಂದು ನೀರು, ಕಣ್ಣಂಚಲ್ಲಿ ನೀರು ಬಂದೇ ಬರುತ್ತೆ. ಸೊ ಪುನೀತ್ ತುಂಬ ಅದ್ಭುತವಾದ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಕಾರಣ ಹೀರೋ ತುಂಬ ಎಫರ್ಟ್ ಹಾಕಿದ್ದಾರೆ. ಹೀರೋ ಪ್ರತಿ ಹಂತದಲ್ಲೂ ಅವರು ಎಫರ್ಟ್ ಕಾಣುತ್ತೆ. ನೀವು ತುಂಬ ಚೆನ್ನಾಗಿ ಮಾಡಿದ್ದೀರ. ಮಂಗ್ಲಿ ಮೇಡಮ್ ಚೆನ್ನಾಗಿ ಹಾಡಿದ್ದೀರ. Thank you madam. ಇಷ್ಟೇ ಸರಿ, ಎಲ್ಲ ನಮ್ಮ ಟೀಮೇ ನಮ್ಮದೇ ಪ್ರತಿ ಹಂತದಿಂದ. ನಾನು ಹೇಳ್ತೀನಿ ಇಲ್ಲಿ ಬಂದು ಮತ್ತೆ ಅದೇನೇ ಏನು ಮಾತಾಡ್ಬೇಕಂತ. ಶಂಕರ ಮಠದಿಂದ ಅದ್ಭುತವಾದ ಸಿನಿಮಾಗಳನ್ನ ಕೊಟ್ಕೊಂಡು ಬಂದಿದ್ದೀರಾ, ಅಲ್ಲಿಂದ ರ್ಯಾಂಬೋದಿಂದ ಇಲ್ಲಿವರೆಗೂ. ಸೊ ಹಾಗೆ ಕಂಟಿನ್ಯೂ ಆಗಲಿ. ಸೊ ಇಂಡಸ್ಟ್ರಿಗೆ ಒಂದು ಹೊಸಬ್ರು cinema ಗೆಲ್ಲಬೇಕು. ಒಂದು ಆಲ್ರೆಡಿ ಹಿಂದಿನ cinema ಒಂದು ಸ್ಟಾರ್ಟ್ ಆಗಿದೆ, ಒಂದು ಯಾವುದೇ ಇಲ್ಲದ ಒಂದು ಕಂಟೆಂಟ್ cinema ಗೆಲ್ಲಬೇಕು ಅನ್ನೋದಕ್ಕೆ ಜನನೂ ಒಪ್ಕೊಂಡಿದ್ದಾರೆ. ಸೊ ಈ cinema ಅದರ ಆ ಸಾಲಲ್ಲಿ ಒಂದು ಕಂಟೆಂಟಲ್ಲಿ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತೀನಿ. Thank you.
Thank you, thank you so much Jadesh sir.